ಹಾಯ್ ಹಲೋ ನಮಸ್ಕಾರ. ನಾವಿವತ್ತು ಸುಳ್ಯದಿಂದ ಅಲ್ಲಿ ಕುಂದಾಪುರ ಸಮೀಪ ಮರವಂತೆಗೆ ಬೈಕ್ ರೈಡ್ ಬಂದಿದ್ದೇವೆ. ಹಾಗೆ ನಮ್ಮ ಜೊತೆಲಿರೋ ಫ್ರೆಂಡ್ಸ್ಗಳು ಆ ಕಡೆ ಈ ಕಡೆ ಹೋಗಿದ್ದಾರೆ. ಒಬ್ಬೊಬ್ಬರನ್ನ ಪರಿಚಯ ಮಾಡಿಸ್ತೇನೆ. ಮಿಸ್ಟರ್ ಅನುಪ್ ಅವರು.
ನಮಸ್ತೆ.
ಇವರ ಬೈಕ್ ಇದು ಮೀಟಿಯರ್ ಸಿಕ್ಸ್ ಫಿಫ್ಟಿ. ಇನ್ನೊಬ್ಬರು ರೈಡರ್ ಶಾಂಪಾರೆ. ಇವ್ರ bike Triumph Thunderbird L T thousand seven hundred C C. Rider ರೆಡಿಯಾಗಿದ್ದಾರೆ. ಇವರು ಮಿಸ್ಟರ್ ಶರತ್ ಪಾರೆ. ಇವ್ರ ಬೈಕ್ ರಾಯಲ್ ಎನ್ಫೀಲ್ಡ್. ಇನ್ನೊಬ್ಬರು ಹಿಮಾಲಯನ್ ಜೊತೆಯಲ್ಲಿ ನಿಂತಿದ್ದಾರೆ, ಜಯಂತ್ ಶಾಸ್ತ್ರಿ ಅವರು. ಇನ್ನೊಂದು ಬೈಕ್ ರೈಡರ್ ಕಾಣ್ತಾ ಇಲ್ಲ, ನೀವು ಗೆಸ್ ಮಾಡಿ. ಇದು ನಂದೇ bike, Kawasaki Ninja six fifty C C.
ವಿಡಿಯೋದ ಮೊದಲಿಗೆ ನೀವು ನೋಡಿದಿರಿ, ಇಲ್ಲಿಯ ವಿಶೇಷತೆ ಅಂದರೆ ಒಂದು ಕಡೆಯಲ್ಲಿ ಅರಬ್ಬಿ ಸಮುದ್ರ, ಆಮೇಲೆ ಹೈವೇ ರೋಡ್ ಬರ್ತದೆ. ಅದರ ನೆಕ್ಸ್ಟ್ ಆ ಕಡೆಯಲ್ಲಿ ಮತ್ತೆ ಪುನಃ ಸೌಪರ್ಣಿಕ ನದಿ. ಹಾಗೆ ಒಂದು ಕಡೆ ಸಮುದ್ರ, ಇನ್ನೊಂದು ಕಡೆ ನದಿ. ಬಹಳ ಒಂದು ಸುಂದರವಂತ ಜಾಗ ಇದು. ಇವು ಮತ್ತೆ ಪುನಃ ನೆನೆಸ್ಬೋದು ಶಾಂಪಾರೆ ಬೈಕ್ ಮತ್ತೆ ಪುನಃ ತೋರಿಸಿದ ಅಲ್ಲ, ಇದು ಹಾರ್ಲೆ ಡೇವಿಡ್ಸನ್ ಕೆ ಎಲ್ ರಿಜಿಸ್ಟ್ರೇಷನ್ಗಳು, ಬೇರೆ ಬೇರೆ ಹಾರ್ಲೆ ಡೇವಿಡ್ಸನ್ಗಳು. ಅದು ಯಾವ ಮಾಡೆಲ್ ಅಂತ ನನಗೆ ಸರಿಯಾಗಿ ಐಡಿಯಾ ಇಲ್ಲ. ಎಲ್ಲ ಬೀಚ್ಗಳಲ್ಲಿರುವಾಗ ಇಲ್ಲಿ ಸಹ ಮರವಂತೆ ಅಡ್ವೆಂಚರ್ ವಾಟರ್ ಸ್ಪೋರ್ಟ್ಸ್ ಅಂತ ಕಾಣ್ತಾ ಉಂಟು. ಹಾಗೆ ಬೇರೆ ಬೇರೆ ರೀತಿಯ ರೈಡ್ಸ್ ಉಂಟು, ಸ್ಪೀಡ್ ಬೋಟ್ ಅಂತದೆಲ್ಲ. ವಾಚ್ ಟವರ್ಸ್ ಕಾಣ್ತಾ ಉಂಟು. ಏನಾದರೂ ಎಮರ್ಜೆನ್ಸಿ ಟೈಮಲ್ಲಿ ರೆಸ್ಕ್ಯೂ ಮಾಡಲಿಕ್ಕೆ ರೆಸ್ಕ್ಯೂ ಫೋರ್ಸ್ ಕಾಣ್ತಾ ಉಂಟು. ಈಗ ಇದೊಂದು ಬಹಳ ಗಮ್ಮತ್ತು ಅಂದರೆ, ನಾವು ದೊಡ್ಡ ಕ್ರೇನಲ್ಲಿ ದೊಡ್ಡ ದೊಡ್ಡ ವಸ್ತುಗಳನ್ನು, ಭಾರದ ವಸ್ತುವನ್ನು ಎತ್ತು ನೋಡಿದ್ದೇವೆ. ಇಲ್ಲಿ ಈಗ ಸ್ಕೈ ಡೈನ್ ಅಂತ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಟೇಬಲು, ಚೇರ್ ಎಲ್ಲ ನಮ್ಮ ಜೊತೆಯಲ್ಲೇ ಮೇಲೆ ಕೊಂಡೋಗ್ತದೆ. ನಾವು ಸನ್ಸೆಟ್ ಕೂಡ ನೋಡ್ಬೋದು ಇಲ್ಲಿಂದ. ಭಾಳಷ್ಟು ಚೆನ್ನಾಗಿ ಕಾಣ್ತಂತೆ. ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಈಗ ನಮಗೊಂದು ವಿಶೇಷತೆ ಕಂಡಿತ್ತು ಅಂದರೆ, ಇಲ್ಲಿ ಆ ವೈಟ್ ಶರ್ಟ್ನವರು ಇಲ್ಲಿ ಪಾರ್ಕಿಂಗ್ ಇನ್ಚಾರ್ಜ್ ಅವರು ಹದಿನಾಲ್ಕು ಕಂಟ್ರಿ ಹೋಗಿದ್ದಾರೆ ಅಂತ. ಆಗ ಅವ್ರನ್ನ ಮಾತಾಡಿಸಿ ನಮಗೆ ಒಂದು ಭಾಳಷ್ಟು ಖುಷಿ ಆಯಿತು.
ಬೀಚ್ ಯಾವ ಥರ ಇದೆ ಹೇಗೆ ನೋಡಿ ಬರುವ.
ತ್ರಾಸಿ ಬೀಚ್ ಅಂತ ಬೋರ್ಡ್ ಹಾಕಿದ್ದಾರೆ, ನೋಡುವ ಒಳಗೆ ಹೋಗಿ ಏನೆಲ್ಲ ಕಾಣ್ತಾ ಉಂಟು ಅಂತ. ಪಾರ್ಕಿಂಗಿಗೆಲ್ಲ ನಾಮಿನಲ್ ಚಾರ್ಜ್ ಇಟ್ಟಿದ್ದಾರೆ, ಬೈಕಿಗೆ ಹತ್ತು ಅಂಥದ್ದೆಲ್ಲ. ಆಮೇಲೆ ವಾಶ್ರೂಮ್ಸ್ ಅಷ್ಟೇ ಭಾಳ ಕ್ಲೀನಾಗಿದೆ ಅಂತ ನಮ್ಮ ಅವರು ಪಾರ್ಕಿಂಗ್ ಇನ್ಚಾರ್ಜ್ ಹೇಳಿದರು. ಮತ್ತು ಸ್ನಾನ ಸಹ ಮಾಡ್ಬೋದಂತೆ ಅಲ್ಲಿ.
ಇನ್ನೊಂದು ವಿಷಯ ಅಂತಂದರೆ ನಾನು ಹೇಳಲೇಬೇಕಾದ ವಿಷಯ, ನೀವು ಕೇಳಲೇಬೇಕಾದ ವಿಷಯ, ಆ, ಇಲ್ಲಿ ಯಾರು ನೀರಿಗೆ ಇಳಿಲಿಕ್ಕೆ ಹೋಗಬೇಡಿ, ಯಾವುದೇ ಆಟ ಆಡಲಿಕ್ಕೆ ಅಂತ ಹೋಗಬೇಡಿ. ಇಲ್ಲಿ ಭಾಳಷ್ಟು ಡೆತ್ಗಳಾಗ್ತವೆ. ನಿನ್ನೆ ಸಹ ಅಷ್ಟೇ ಮೂರು ಜನ ನೀರಲ್ಲಿ ಡೆತ್ ಆಗಿದಂತೆ. ಆ, ಇದೊಂದು ಸುರಿನ ಪ್ರಕರಣ ಏನಲ್ಲ, ಭಾಳಷ್ಟು ಡೆತ್ ಆಗಿದೆ ಇಲ್ಲಿ. ಅಂದರೆ ತುಂಬ ಸ್ಟೀಪ್ ಇದು ಇಲ್ಲಿ ಸಮುದ್ರ, ನೀರಿನ ಸೆಳೆತ ಭಾಳ ಜೋರಾಗಿರ್ತದೆ. ಇಲ್ಲಿ ಬೀಚಲ್ಲಿ ಟೈಮ್ ಪಾಸ್ ಮಾಡಬೇಕಂದ್ರೆ ಏನು ಫುಡ್ಡು ಜಾಸ್ತಿ ಸಿಗೋದಿಲ್ಲ, ಬರೀ ಎಳ್ನೀರು ಅಂಥದ್ದು ಮಾತ್ರ ಸಿಗ್ತದಷ್ಟೇ. ಬೇಕಂತಂದರೆ ಪಾರ್ಸೆಲ್ ತರಬೇಕಷ್ಟೇ. ಇಲ್ಲಿ ಈ ನೀರಿನ ಸ್ಪೀಡ್ ಅಂದರೆ ಹಾರ್ಶ್ನೆಸ್ ಕಡಿಮೆ ಮಾಡಲಿಕ್ಕೋಸ್ಕರ ತುಂಬ ಕಡೆ ಬ್ರೇಕರ್ಸ್ ಹಾಕಿದ್ದಾರೆ, ಈ ಥರ ಕಲ್ಲು ರಾಶಿ ಹಾಕಿದ್ದಾರೆ. ಹಾಗೆ ರಿಟರ್ನ್ ಹೋಗೋ ನೀರು ತುಂಬ ಫಾಸ್ಟ್ ಆಗಿರ್ತದೆ ಕೂಡ. ಮಾತಾಡ್ತಾ ಮಾತಾಡ್ತಾ ಆ ಕಡೆ ಈ ಕಡೆ ಹೋಗ್ತಾ ನಾವು ಇಲ್ಲೊಂದು ಭಾಳ ವಿಚಿತ್ರ ನೋಡಿದೆವು. ಇದು ಹೈಡೌಟ್ನಾಗ ಉಂಟು ಈ ನಾಯಿದು. ಆ, ಪಾಪ ಏನೋ ಹುಷಾರೆಲ್ಲ ಕಾಣ್ತದೆ ನೋಡಿದೆವು. ಇದು ನೋಡಿದರೆ ಅದು ಮಲಗೋ ಜಾಗ ಇರಬೇಕು. ಅದು ಅಲ್ಲದೆ ಇನ್ನು ಎರಡು ಮೂರು ಕಡೆಯಲ್ಲಿ ಈ ಥರ ನೋಡಿದೆವು. ಭಾಳ ಆಶ್ಚರ್ಯ ಆಯಿತು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ. ಇಲ್ಲೊಂದು ನೋಡಿ, ಇಲ್ಲಿ ಕಾಣ್ತಾ ಉಂಟು ಇನ್ನೊಂದು ನಾಯಿ. ನಾವು ಡೇ ರೈಡ್ ಅಂತ ಭಾಳ ಬೆಳಿಗ್ಗೆ ಬಂದಿದ್ದೆವು. ಮನೆಯಿಂದ ಮೂರುವರೆಗೆ ರೆಡಿಯಾಗಿ ನಾಲ್ಕುವರೆಗೆ ಹೊರಟು ಬಂದಿದ್ದೆವು. ಹಾಗೆ ಮತ್ತೆ ಪುನಃ ಇನ್ನು ಹೋಗೋ ಟೈಮ್ ಆಯಿತು. ಇನ್ನು ಇನ್ನೂರೈವತ್ತು ಕಿಲೋಮೀಟ್ರ್ ನಾವು ರೈಡ್ ಮಾಡಬೇಕು. ಹಾಗೆ ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.